ಹಾಯ್ ಎಲ್ಲರಿಗೂ, ಇದು ಮಂಡೇ ಮಾರ್ನಿಂಗ್ ವ್ಲಾಗ್. ಸೊ ಇವತ್ತಿನ ದಿನ ಬೆಳಿಗ್ಗೆನೇ ನಾನು ವ್ಲಾಗನ್ನು ಮಾಡ್ತಾ ಇದ್ದೇನೆ. ಈಗ ಒಂದು ಸ್ವಲ್ಪ ಹೊತ್ತು ನಾನೇನು ಮಾತನಾಡೋದಿಲ್ಲ, ಜಸ್ಟ್ ನಮ್ಮ ಸೀನರಿಯನ್ನು ನೀವು ಎಂಜಾಯ್ ಮಾಡಿ, ಆಯಿತಾ?
ಏನು ಸಿಕ್ಕಿದೆ? ನೋಡಿ, ಇವತ್ತು ಶಾಲೆಗೆ ರಜೆ, ಅವನಿಗೆ ಒಂದು ಏಡಿ ಸಿಕ್ಕಿದೆ. ನೋಡು ಎಷ್ಟು ಚಿಕ್ಕದು ಅದು. ಇದು ದೊಡ್ಡದಾಗ್ತದೆ ಏಡಿ, ಇಲ್ಲಾಂದ್ರೆ ಅದು ಒಂದು ಕಾಲಿದ್ದು ಇರುದು, ಇದು ಎರಡು ಕಾಲಿದ್ದು ಅಲ್ಲ. ನೋಡಿ ಅಂತೆ ಎಷ್ಟು ಮೋಡ ಆಗಿದೆ. ಇವತ್ತು ರಜೆ ಕೊಟ್ಟದ್ದು ಒಳ್ಳೇದಾಗಿದೆ ಮಾತ್ರ. ನಮಗೆ ಕರೆಂಟ್ ಕೂಡ ಇರಲಿಲ್ಲ ಆಯ್ತಾ. ಕರೆಂಟ್ ನಿನ್ನೆ ಸಂಜೆಯಿಂದ ಇರಲಿಲ್ಲ. ನಮ್ಮದು ಇನ್ವರ್ಟರ್ ಎಲ್ಲ ಖಾಲಿ ಆಗಿದೆ. ಮನೆಯಲ್ಲಿ ನಮಗೆ ಇದು ನೀರು ಕೂಡ ಖಾಲಿ ಆಗಿದೆ. ಕರೆಂಟ್ ಇಲ್ಲದಿದ್ರೆ ಮೋಟ್ರ್ ಆನ್ ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ, ತುಂಬ ಕಷ್ಟ ಆಯ್ತು ನಮಗೆ. ಮತ್ತೆ ರಜೆ ಕೊಟ್ಟದ್ದು ಒಳ್ಳೇದಾಯ್ತು. ಈಗ ಬ್ರೇಕ್ಫಾಸ್ಟಿಗೆ ಕೂಡ ಎಂತ ಇಲ್ಲ, ನೀರು ದೋಸೆ ಮಾಡಲಿಕ್ಕೆ ಇದು ಮಿಕ್ಸಿ ತಿರುಗುದಿಲ್ಲ, ಏನು ಮಾಡುದು? ಬಿಡ್ತೀಯಾ? ಯಾಕೆ ನಿನಗೆ ಬೇಡವಾ? ಬೇಡ ಬಿಡು, ಇಲ್ಲಿ ಬಿಡ್ತೀನಿ ನೀನು. ನಿಧಾನಕ್ಕೆ, ಹಾಗೆಲ್ಲ ಹಾಗೆಲ್ಲ ಬಿಸಾಡುದಲ್ಲ, ನಿಧಾನಕ್ಕೆ ಕೆಳಗೆ. ಚಪ್ಪಲ್ ತೆಗಿಬೇಡ, ಇಲ್ಲೇ ಬಿಸಾಡು, ಬಿಸಾಕು ಅಲ್ಲ, ಇಲ್ಲೇ ಬಿಡು. ಅದು ಹೋಗುದಿಲ್ಲ ನಿನ್ನನ್ನು ಬಿಟ್ಟು. <laughs> ನಿಧಾನಕ್ಕೆ, ಕಾಲಲ್ಲಿ ತೊಳಿಬಾರ್ದು. ನಿಧಾನಕ್ಕೆ. ಸಾಕು ಸಾಕು ಬಾ. ಹೋಯ್ತಲ್ಲ. ಅದಕ್ಕೆ ನೀರಿಗೆ ಹೋಗ್ಲಿಕ್ಕೆ ಮನಸ್ಸಿಲ್ಲ. ನೀರು ಬರ್ತಿ ಈಗ, ಅಂದ್ರೆ ನೀರು ಬರ್ತಿ ಅಂದ್ರೆ ಈಗ ನೀರು ತುಂಬುದು ನದಿಯಲ್ಲಿ. ನೋಡಿ ತುಂಬ್ತಾ ಉಂಟು. ಇದು ತುಂಬಿದ್ರೆ ಅಲ್ಲಿವರೆಗೆ ತುಂಬ್ತದೆ ಆಯ್ತಾ. ಏನಾಯ್ತು? ಅಲ್ಲೆಲ್ಲ ಕೈ ಹಾಕ್ಬೇಡ, ಹೋಗ್ಲಿ ಅದು. ನೀನು ಬಿಟ್ಟ ನಂತರ ವಾಪಸ್ ಯಾಕೆ ಇದ್ದದ್ದು? ನಿಧಾನಕ್ಕೆ ಬಿಡು, ಬಿಸಾಕ್ಬೇಡ. ನೀನ್ ಬಾ, ಚಪ್ಪಲ್ ಹಾಕು ಬಾ. ನೋಡಿ ಬರ್ತಿ, ನೀರೆಲ್ಲ ತುಂಬ್ತಾ ಉಂಟು. ಇನ್ನು ಸ್ವಲ್ಪ ಹೊತ್ತಲ್ಲಿ ಇಲ್ಲೆಲ್ಲ ನೀರಾಗ್ತದೆ. ಬಾ ಮಗನೇ. ಓ, ಅಲ್ಲಿ ಮೀನು ಹಿಡಿತಾ ಇದ್ದಾರೆ ಆಯ್ತಾ. ಈಚೆ ನಮ್ಮ ಹತ್ತಿರ ಬಂದಿದ್ರೆ ಅಟ್ಲೀಸ್ಟ್ ಮೀನಾದ್ರೂ ಪರ್ಚೇಸ್ ಮಾಡ್ಬೋದಿತ್ತು. ಈಚೆ ಬರ್ದಿಲ್ಲ ಅವರು, ಅಲ್ಲಿ ನೆಟ್ ಆಚೆ ಹಾಕಿದಾರ ಅಂತ. ನೋಡಿ ಇದು ದೊಡ್ಡ ದೊಡ್ಡ ಮೀನಿದು ಬೋಟು. ಈಗ ಹೋಗ್ಲಿಕ್ಕಿಲ್ಲಲ್ಲ, ಹಾಗೆ ಇಲ್ಲಿ ಬಂದು ನಿಲ್ಲಿಸಿದ್ದಾರೆ. ನಾವು ಗಾಡಿ ಹೇಗೆ ಪಾರ್ಕ್ ಮಾಡ್ತೇವೆ ಹಾಗೆ ಬೋಟನ್ನು ಸಹ ಪಾರ್ಕ್ ಮಾಡಿದ್ದಾರೆ ಇಲ್ಲಿ. ವಾವ್, ಬೆಳಿಗ್ಗೆ ಈಗ ಎಷ್ಟು ಗಂಟೆ? 8 ಗಂಟೆ. 8 ಗಂಟೆಗೆ ವೆದರ್ ಹೇಗಿದೆ ನೋಡಿ, ಚಿಲ್ಲಾಗಿ ಸೂಪರ್ವಾಗಿದೆ. ಇಲ್ಲಿ ಬಂದು ಕೂತ್ಕೊಳ್ಳಿಕ್ಕೆ ಒಳ್ಳೇದಾಗ್ತದೆ. ಸೀನರಿ ನೋಡಿ ಎಷ್ಟು ಚಂದ ಸೀನರಿ. ಆಹಾಹಾ, ನೀರಿದ್ದು ಸೌಂಡು.
ಈಗ ಎರಡು ಏಡಿ ಇಟ್ಕೊಂಡು ಬಂದಿಯ ನೋಡಿ, ಅವನಿಗೆ ಎಷ್ಟು ಬೇಗ ಏಡಿ ಸಿಗ್ತದೆ. ತೋರ್ಸು ತೋರ್ಸು ಏಡಿ. ಎರಡು ಏಡಿ ಇಟ್ಕೊಂಡು ಬಂದಿದ್ದಾನೆ. ಹೋಗುವ, ಮಳೆ ಬಂತು ನೋಡಿ, ಮಳೆ ಬಂತು. ಬಾ ಬಾ ಹೋಗುವ, ಮಳೆ ಬಂತು, ಬಾ ಚಪ್ಪಲ್ ಹಾಕು. ಜೋರ್ ಮಳೆ ಬಂತು, ನನಗೆ ಓಡ್ಲಿಕ್ಕೆ ಆಗುದಿಲ್ಲ. ಇವನಾದ್ರೂ ಓಡ್ತಾನೆ, ನನಗೆ ಆಗುದಿಲ್ಲ ಓಡ್ಲಿಕ್ಕೆ. ನೋಡಿ ಅಲ್ಲಿ ಅಪ್ಪ ಬೊಬ್ಬೆ ಹಾಕ್ತಾ ಇದ್ದಾರೆ ಒಂದು. ಅಯ್ಯೋ ಮಳೆ ಬಂತು ಮಳೆ ಬಂತು, ನನಗೆ ಆಗುದಿಲ್ಲ ಓಡ್ಲಿಕ್ಕೆ. ನಾನು ಓಡಿದ್ರೆ ಎಲ್ಲ ನಗಾಡ್ಬೋದು ಇಲ್ಲಿ, ನಾನು ಒದ್ದೆ ಆದ್ರೂ ಪರವಾಗಿಲ್ಲ, ಓಡುದಿಲ್ಲ ಮಾತ್ರ. ಓಡಿ ಬಂದದ್ದು ಒಳ್ಳೇದಾಯ್ತು ನೋಡಿ, ಜೋರು ಮಳೆ. ಇವನಿಗೆ ಇವನು ಅಜ್ಜಂದು ತಾತಂದು ರೈನ್ ಕೋಟ್ ಹಾಕಿ ಮಾಡ್ತಾನೆ ನೋಡು. ಸ್ವಲ್ಪ ಅಲ್ಲಿ ಹೋಗಿ ಡ್ಯಾನ್ಸ್ ಮಾಡು, ಏಯ್ ಮಗನೇ, ಸ್ವಲ್ಪ ಮಳೆಯಲ್ಲಿ ಹೋಗಿ ಡ್ಯಾನ್ಸ್ ಮಾಡು. ನಾವು ರೈನ್ ಕೋಟ್ ತರ್ಬೇಕು ತರ್ಬೇಕು ಅಂತ ಅನ್ಕೊಳ್ಳು, ತರ್ಲಿಕ್ಕೆ ಆಗುದೇ ಇಲ್ಲ. ಈ ತರದ್ದು ಪ್ಲಾಸ್ಟಿಕ್ ಇದು ಸಿಕ್ಕಿದ್ದು ಓಕೆ ಅಲ್ಲ. ನನಗೆ ಸಹ ಒಂದು ರೈನ್ ಕೋಟ್ ತೆಗೆದು ಅಲ್ಲಿ ಮಳೆಯಲ್ಲೆಲ್ಲ ಆಟ ಆಡ್ಲಿಕ್ಕೆ ಮನಸ್ಸು. ಕೆಲವು ಪೇರೆಂಟ್ಸ್ ಈ ತರ ಆಟ ಆಡ್ಲಿಕ್ಕೆ ಬಿಡ್ಲಿಕ್ಕಿಲ್ಲ, ನಾನು ಹಾಗೇನಿಲ್ಲ ಆಯ್ತಾ, ಮಕ್ಕಳಿಗೆ ಮಳೆಯಲ್ಲಿ ಆಟ ಆಡ್ಲಿಕ್ಕೆ ಬಿಡ್ತೇನೆ. ನಾವು ತುಂಬಾ ಸ್ಟ್ರಿಕ್ಟ್ ಇರಬಾರ್ದು ಮಕ್ಕಳ ಜೊತೆ, ಸ್ವಲ್ಪ ಫ್ರೀಡಮ್ ಕೊಡ್ಬೇಕು ಮಕ್ಕಳಿಗೆ ಕೂಡ. ಮತ್ತೆ ಶೀತ ಜ್ವರ ಆಗ್ತದಂತ ಹೆದರಬಾರ್ದು, ಇದೆಲ್ಲ ಇಮ್ಯುನಿಟಿಗೆ ಒಳ್ಳೇದೇ ಸ್ವಲ್ಪ. ಹಾಗೆ ನೋಡಿ ಒಂದು ಸರ್ಕಸ್ ಮಾಡುದು, ಡ್ಯಾನ್ಸ್ ಮಾಡ. ಈಚೆ ಬಾ, ಜಾದು ಹಾಗೆ ಕಾಣ್ತಿ, ಈಚೆ ಬಾ, ತಲೆಗೆ ತೆಂಗಿನಕಾಯಿ ಬೀಳ್ಬೋದು, ಈಚೆ ಬಾ. ಏಯ್ ತೆಂಗಿನಕಾಯಿ ಬೀಳ್ತದ, ಈಚೆ ಬಾರ. ಏಯ್ ಭಾರಿ ಖುಷಿ ಮಕ್ಕಳಿಗೆ. ಇವರಿಬ್ರು ನೋಡಿ. ಹಾಯ್ ಹಾಯ್ ಮಾಡು ಬೇಬಿ, ಮುಖ ತೋರ್ಸು. ಬಾ ಬಾ ಸಾಕು, ಬಾ ಬಾ ಸಾಕು. ನೋಡಿ ನೀರೆಲ್ಲ ಬಂತು. ಬಾ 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 ಸಾಕಾ, ತೆಂಗಿನಕಾಯಿ ಬೀಳ್ತದೆ, ತೆಂಗಿನಕಾಯಿ ಬಾ. ಜೋರ್ ಮಳೆ ಇವತ್ತು, ರಜೆ ಕೊಟ್ಟದಕ್ಕೆ ಸಾರ್ಥಕ ಆಯ್ತು. ಇಲ್ಲಾಂದ್ರೆ ರಜೆ ಕೊಟ್ರೆ ಕೂಡ ಮಳೆ ಬರುದಿಲ್ಲ. ಬಟ್ ಇವತ್ತು ತುಂಬಾ ಜೋರು ಮಳೆ, ನಮ್ಗೆ ತುಂಬಾ ಉಪದ್ರ ಆಯ್ತು ಕರೆಂಟ್ ಇಲ್ಲದೆ ಆಯ್ತಾ. ಹಾಯ್ ಎಲ್ಲರಿಗೂ,
ಹಾಯ್.
ಹಾಯ್ ಹಾಯ್ ಮಾಡಿ. ಈಗ ನಾವು ಮೀನು ಮಾರುಕಟ್ಟೆಗೆ ಹೋಗ್ತಾ ಇದ್ದೇವೆ. ಸ್ವಲ್ಪ ಒಣ ಮೀನು ಬೇಕಿತ್ತು, ಹಾಗೆ ಫ್ರೆಶ್ ಮೀನು ಏನೆಲ್ಲ ಉಂಟು ಅಂತ ನೋಡಿ ಬರುವ ಅಂತ ಹೇಳಿ ಇವರು ಹೇಳಿದ್ರು. ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಮಕ್ಕಳಿಗೆ ರಜೆ ಕೊಟ್ಟಿದ್ದಾರಲ್ಲ ಇವತ್ತು, ಹಾಗೆ ಅವರನ್ನು ಸಹ ಕರ್ಕೊಂಡು ಬಂದಿದ್ದೇವೆ. ನಿನಗೇನು ಬೇಕು?
ಏಡಿ.
ಏಡಿಯಾ?
ನನಗೆ ಸಹ ಏಡಿ.
ನಿನಗೆ ಸಹ ಏಡಿ ಬೇಕಾ?
ನೀನು ಕೂಡ ಅವನಾಗೆ ಸ್ಟಾರ್ಟ್ ಮಾಡಿದೆ ಏಡಿ ಏಡಿ ಅಂತ ಹೇಳಲಿಕ್ಕೆ. ನಾವೆಲ್ಲ ಮೀನ್ ತರ್ಲಿಕ್ಕೆ ಹೋಗುದು, ಇವ್ರಿಗೆ ಏಡಿ ಬೇಕಂತೆ. ಹಾಗೆ ಹಾಗೆ ಹೋಗ್ತಾ ಇದ್ದೇವೆ. ಸ್ವಲ್ಪ ಬ್ಲಾಕ್ ಉಂಟು ಇವತ್ತು ನಂತೂರಲ್ಲೆಲ್ಲ. ಹಾಗೆ ಈಗ ಹೋಗುವ ಮುಂಚೆ ನಾವೊಂದು ಬ್ರೇಕ್ಫಾಸ್ಟ್ ಮಾಡಿ ಹೋದ್ವಿ. ಮನೇಲಿ ಕರೆಂಟ್ ಇಲ್ಲಲ್ಲ, ಹಾಗೆ ದೋಸೆ ಎಲ್ಲ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹಾಗೆ ಬ್ರೇಕ್ಫಾಸ್ಟ್ ಇಲ್ಲಿ ಹೊರಗಡೆನೆ ಮಾಡಿದ್ವಿ ವೃಂದಾವನ ಹತ್ರ. ಹಾಗೆ ಅಲ್ಲಿ ಹೋಟೆಲ್ ಒಳಗೆ ಹೋಗ್ಬೇಕಂತೇನಿಲ್ಲ, ಕಾರಲ್ಲಿ ಕೂತ್ಕೊಂಡಲ್ಲೇ ಅವರು ತಂದು ಕೊಡ್ತಾರೆ. ಹಾಗೆ ಒಂದು ಮಸಾಲೆ ದೋಸೆ ತಿಂದ್ವಿ, ದೋಸೆ ತಿಂದ್ವಿ ನಾವು. ಏನ್ ಮಾಡ್ತಿ, ನೋಡ್ತಾರೆ ಎಲ್ಲರೂ, ಹಾಗೆಲ್ಲ ಮಾಡಬಾರ್ದು. ಶಾಲೆಗೆ ರಜೆ ಕೊಟ್ಟದ್ದು ಒಳ್ಳೇದೇ ಆಯ್ತು ಬಿಡಿ. ನಮ್ಗೆ ಸಹ ಮನೇಲಿ ಕರೆಂಟ್ ಇಲ್ಲ, ಅಲ್ಲಿ ನೀರು ಕೂಡ ಇಲ್ಲ, ಹೇಗೆ ಕಲ್ಸುದು ಮಕ್ಕಳನ್ನ ಶಾಲೆಗೆ? ಇವತ್ತು ಒಳ್ಳೇದಾಯ್ತು ರಜೆ ಕೊಟ್ಟದ್ದು. ಹಾಗೆ ಮೊನ್ನೆ ಒಂದ್ಸತಿ ಜೋರು ಮಳೆ ಬಂದಿತ್ತು, ಆವಾಗ ರಜೆ ಇರ್ಲಿಲ್ಲ ಅವರಿಗೆ. ಇವಳು ಪಾಪ ಚಿಕ್ಕವಳಲ್ಲ, LKG ಸಹ ಅವಳು. ಸೊ ಕೊಡೆ ಇಟ್ಕೊಂಡು ಅವಳಿಗೆ ಅಂದ್ರೆ ವ್ಯಾನಿಂದ ಇಳಿಯುವಾಗ ಅದು ಜೋರು ಮಳೆ ಬಂತು, ಅದು ಕೊಡೆ ಅವಳು ಹಿಡ್ದದ್ದು ಸರಿ ಆಗ್ಲಿಲ್ಲ. ಹಾಗೆ ಫುಲ್ ಒದ್ದೆ ಆಗಿದ್ಲು, ಯೂನಿಫಾರ್ಮ್ ಎಲ್ಲ ಚಂಡಿ ಆಗಿತ್ತು. ಮತ್ತೆ ಅಲ್ಲಿ ಶಾಲೆಯಲ್ಲಿ ಅವರು ಚೇಂಜ್ ಮಾಡ್ತಾರೆ. ಹಾಗೆ ನಾನು ಹೇಳುದು, ಮಳೆ ಬಂದ್ರೆ ಕಷ್ಟ ಅಲ್ಲ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಕಷ್ಟ, ದೊಡ್ಡವರು ಹೇಗಾದ್ರೂ ಮ್ಯಾನೇಜ್ ಮಾಡ್ತಾರೆ. ಈ LKG UKG ಮಕ್ಕಳಿಗೆಲ್ಲ ತುಂಬಾ ಕಷ್ಟ ಆಗ್ತದೆ.
Yes. No. Yes.
ಹಾಗೆ ಸೊ ಇನ್ನು ಮಾರುಕಟ್ಟೆಗೆ ಹೋಗಿ ಅಲ್ಲಿಯ ವಿಡಿಯೋವನ್ನು ಶೇರ್ ಮಾಡ್ತೇನೆ, ಆಯ್ತಾ?
Yes. No. Yes. No. Yes. No. ಇಲ್ಲಿ ಏರಿ ಉಂಟು.
ಮಾರುಕಟ್ಟೆಗೆ ರೀಚ್ ಆದ್ವಿ. ಇಲ್ಲಿ ಪಾರ್ಕಿಂಗ್ ಸ್ವಲ್ಪ ಕಷ್ಟನೇ.
ಇಲ್ಲಿ ಒಂದು ಏರಿ ಉಂಟು.
ಸೊ ಇಲ್ಲಿ ಸೈಡಲ್ಲಿ ತರಕಾರಿ ಎಲ್ಲ ಉಂಟಲ್ಲ, ಅದ್ರ ಒಳಗುಂಟು ಮೀನಿದು ಮಾರ್ಕೆಟ್. ಸ್ವಲ್ಪ ಮುಂದೆ ಹೋಗ್ಬೇಕು, ಅದು ಗಾಡಿ ಇಡ್ಲಿಕ್ಕೆ ಮಾತ್ರ ಜಾಗ ಇಲ್ಲ. ಇಲ್ಲಿ ಒಬ್ರು ಗಾಡಿ ತೆಗಿತಾ ಇದ್ದಾರೆ, ಅವರು ತೆಗೆದ್ರೆ ನಾವು ಅಲ್ಲಿ ಪಾರ್ಕ್ ಮಾಡ್ಬೋದು.
ಹಾಯ್. ಹಾಯ್. ಹಾಯ್.
ನೀನು ಈಗ ಹಾಯ್ ಹೇಳ್ಬೇಡ, ನಿಲ್, ನಾನು ಮಾತಾಡ್ತಾ ಇದ್ದೇನೆ. ನೋಡಿ ಎಟ್ಟಿ ಕಾಲು ಕೆಜಿ
ಕಟ್ ಹಾಕ್ಬೋದು. ಫುಲ್ ಡ್ರೈ ಮಲ್ಲಿ ಒಂದು ತೂಕ ಅದು ಪೂರ ಬರ್ಪು ಆನ ಇರೋದು ಕೊರಡೆ ಒಂದು ಆ ಕಡೆ ಕಟ್ ಮಾಡಿ
ಅಂದ್ರೆ ಅರ್ಧ ಗೊಲ್ಲ ಫುಲ್ ತೂಕ ಅವು ಉಪ್ಪಾಡು. ಹಾಂ, ಪೀಸ್ ಮನ್ಪಾರೆ.
ಅಥವಾ ಮೂಜಿ ಕಟ್ ಮಾಡ್ಕೋ.
ಹಾಂ,
ಪಸೆ ಪಸೆ ಬರ್ಪುಂಡು ಅಡೀ ಏತ್ ಡ್ರೈ ಮಲ್ದಿನ ಫುಲ್ ಪಸೆ ಬರ್ಪುಂಡು.
ಹ್ಞೂ
ನೀರು
ಎಡ್ಡೆ ಉಂಡತೆ.
ಪೂರ ಡ್ರೈ ನೀರು ಹಿಡ್ದು ಓಡು.
ಮತ್ತೆ ಎಂಕ ರೆಸಿಪಿ ಮನ್ಪೆರೆ ಉಂಡಿನಿ ಅಂಚ ತೋಜ್ಪಾರೆ ಉಂಡು.
ಹಾಂ ಹಾಂ ಹಾಂ
ಆವ್
ಬಾಬಾ.
ಶಾರ್ಕ್ ಬಲ್ಯ
ಸೊರಕೆ ಬಲ್ಯ
ಒಂದು ಶಾರ್ಕ್ ಅತ್ತೆ
ಸಾಕು.
ಏತೈಕ್
ಅವು ಕೆಜಿ ಎನ್ಮನದುಂಡು ಕಮ್ಮಿ ಅಂತ ಗೊತ್ತು ಕೆಜಿ ತೂಕ.
ಕೆಜಿಗೆ? ಹಾಂ, ಒಂದು ಕೊಲ್ಲತ್ತೂರು.
ಅವು ಕೊಲತ. ಮಪ್ಪಿಲ್ಲಿ ಪನ್ಪೆರ್.
ಹ್ಞೂ
ಅವು ಇಲ್ಲ ಮೂಜಿ ಟೈಪ್ ಉಂಡು, ಒಂದು ಒಂದು ಒಂದು.
ಹ್ಞೂ ಅವು ಸಿಲ್ವರ್ ಫಿಶ್, ಅವು ಬೊಲಂಜಿರ್ ಅವು ಅತ್ತ
ಒಂದು. ಬೊಲೆಂಜಿ ನೆಕ್ಲು ಸಿಲ್ವರ್ ಫಿಶ್ ಉಂಟು.
ಹಾಂ, ಬೊಲಂಜಿರ್ ಲೆಕ್ಕನೆ ಅತ್ತೆ ಒಂದು. ಅವೆಂಚ ಗೊತ್ತಾಪುಂಡು ಕೊಲ್ಲಾತೂರು?
ಕೊಲತ್ತೂರು ಒಂದು ಸಪೂರ ಉದ್ದ ಬರ್ಪುಂಡು, ಬೊಲೆಂಜಿ ಒಂಚೂರು ಅಗಲ ಉಂಟು.
ಹಾಂ, ಅದೇ.
ಇದು ಡಿಫ್ರೆಂಟ್. ಅವು ಕಾಸ್ಟ್ಲಿ.
ಕಾಸ್ಟ್ಲಿ ಅವು ಬೊಲಂಜಿರ್ ಕಾಸ್ಟ್ಲಿ.
ಬೊಲೆಂಜಿರು ಕಾಸ್ಟ್ಲಿ ಉಂಟು, ಕಾಸ್ಟ್ಲಿ ಉಂಟು ಕೆಜಿಗೆ ಅಂಚ ನುಂಗಾರ.
ಹ್ಞೂ, ಒಂದು ಒಂದು ಒಂದಿಗೆ ಏತು?
ನೆಕ್ ಉಂದಿತ್ತೆ ನುಂಗಂಡ ಪಕ್ಕಲ ರೇಟ್ ಜಾಸ್ತಿ ಬರೋದು.
ಹಾಂ,
ನೆಕ್ಕಿತ್ತೆ 408 ಕೆಜಿ.
ಕೆಜಿಗೆ. ಹಾಂ, ಚಟ್ನಿ ಪೂರ ಎಡ್ಡೆ ಅಂಚ.
ಕೆಜಿ ದೇತಂಡ ಕಮ್ಮಿ ಅಂತ ಕೊರ್ಪ.
ಹಾಂ, ಕಮ್ಮಿ.
ಅವು ಮೀನಲ್ಲ, ಕೆಜಿ ದೇತಂಡ ಕಮ್ಮಿ ಅಂತ ಕೊರ್ಪ. ಇದು ಕಾಲು ಕೆಜಿ 120 ಮಾರು. ಒಂದು 130, ಅವು 150.
2 ಕೆಜಿಗೆ ಕೊರ್ಲೆ, 2 ಕೆಜಿ ಕೊರ್ಲೆ. ಬೂತಾಯಿ ಬಂಡಾಂಡಿ ಅವಲ ತೆತ್ತಿದ ಬೂತಾಯಿ ಬಂಡಾಂಡಿ. ಎಲ್ಲಿ ಉಂಡಿ?
ಒಂಜಿ ಮೀನ್ ದಿವ್ಯಾರ ಉಂಟು.
ಮೀನ್ ತಿರ್ಕೊಂಡುಲೆ.
ಹೋಯ್ತಂದೆ ಹೋಗ್ತೀನಿ.
ಮಾರುಕಟ್ಟೆಯಿಂದ ಜಸ್ಟ್ ಆಪೋಸಿಟ್ ಇಲ್ಲಿ ಭಾರತ್ ಕ್ಲೇ ಅಂತ ಉಂಟು. ನನಗೆ ಮಣ್ಣಿನ ಮಡಿಕೆ ಅಲ್ಲಿ ನನಗೆ ಮಣ್ಣಿನ ಮಡಿಕೆ ಎಲ್ಲ ತೆಕೊಳ್ಳಿಕ್ಕಿದ್ರೆ ಅಲ್ಲಿ ಬರ್ತೇನೆ ನಾನು. ಕರೆಂಟ್ ಇಲ್ವಾ?
ಕರೆಂಟ್ ಈಗ ಹೋಯ್ತು.
ಇಲ್ಲಿ ಉಂಟಲ್ಲ ಇದು.
ಹಾಂ, ಹೌದು.
ಓ, ಅದು ಕಲರಲ್ಲಿ ಉಂಟಾ?
ಹ್ಞೂ.
ಬಿಟ್ಟು ಕ್ಯಾಪ್ ಎಲ್ಲ ಹೋಗಿದೆ. ಉಪ್ಪಿಗೆ ಇದೇ ಸೈಜ್ ಇದು ಬೇರೆ ಉಂಟಾ ಕೊಡಿ. ಬೇರೆ ಇದು ಕ್ಯಾಪ್ ಸ್ವಲ್ಪ ಇದಾಗಿದೆ, ಡ್ಯಾಮೇಜ್ ಆಗಿದೆ. ಒಂದೇ ಲೆಕ್ಕ ಅಂತ ಇಲ್ಲಲ್ಲ, ಒಂದು ದೊಡ್ಡದುಂಟಲ್ಲ.
ಅಲ್ಲ, ಇದು ಸ್ವಲ್ಪ ದೊಡ್ಡದು, ಅಗಲ ಜಾಸ್ತಿ ಬರ್ತದೆ.
ಹ್ಞೂ, ಒಂದರಲ್ಲಿ ಉಪ್ಪು ಒಂದರಲ್ಲಿ ಹುಳಿ ಹಾಕಿ ಇಡ್ಬೋದು.
ಹ್ಞೂ.
ಖಾಲಿ ಕ್ಯಾಪ್ ಕೊಡ್ತೀರಾ?
ಹ್ಞೂ, ನನಗೆ ಗೊತ್ತಿಲ್ಲ.
ಇದದ್ದಲ್ಲ, ನಾವು ಹೀಗೆ ದೊಡ್ಡದು ಭರಣಿ ಉಂಟಲ್ಲ, ಅದದ್ದು ಬಿಳಿ ಮತ್ತೆ ಬ್ರೌನ್ ಕಲರ್ದು ಭರಣಿ ಬರ್ತಿತ್ತಲ್ಲ ಮುಂಚೆದು, ಅದರದ್ದು ಕ್ಯಾಪ್ ನಂದು ಕಟ್ಟಾಗಿದೆ, ಅದಕ್ಕೆ
ಅವ್ರದ್ದು. ಹೌದೌದು. ಅದು ನೀವು ಅವ್ರ ಹತ್ರ ಕೇಳಬೇಕು.
ಇದು ಸ್ಟಾರ್ಟ್ ಆಗುತ್ತೆ.
ಯಾವುದು ಸ್ಟಾರ್ಟರ್?
ಅದು ಹೀಗೆ ಜಸ್ಟ್ ಹಾಕುದಲ್ಲ.
ಹಾಂ, ಹಾಕಿ ಬಿಟ್ಟರೆ ಆಯ್ತು, ಮರಿ ಅಲ್ಲ.
ಹಾ, ಚಿಕ್ಕ ಮರಿ ಬೇಗ ದೊಡ್ಡದಾಗ್ತದಾ?
ಹಾಂ, ಇಲ್ಲಿ ಒನ್ ವೀಕಲ್ಲಿ ಗೊತ್ತಾಗ್ತದೆ.
ಎಷ್ಟು ದಿನದಲ್ಲಿ? 1 ವೀಕ್ ದೊಡ್ಡದಾಗ್ತದಾ? ಎಷ್ಟು ಸತಿ ಹಾಕ್ಲಿಕ್ಕೆ?
ಯಾವುದು ಇದು ಎಷ್ಟು ತಿಂತದೆ ಅಷ್ಟು ತಿಂತ ಇರ್ತದೆ.
2 ಸತಿ. ಈಗ ಬರ್ಡ್ಸ್ ಎಲ್ಲ ಇಲ್ವಾ? ನೋಡಿ, ಭರಣಿ ತಂದಿದ್ದೇನಲ್ಲ, ಇದಕ್ಕೆ ಉಪ್ಪು ಹಾಕುವ, ಇದಕ್ಕೆ ಹುಳಿ ಹಾಕುವ, ಆಯ್ತಾ? ಇದು ನಮ್ದು ಇದು ಉಂಟಲ್ಲ ಅಸ್ತ ಒಲೆ, ಅಲ್ಲಿ ಇಟ್ಟದ್ದು ಒಣಗ್ಲಿಕ್ಕೆ. ಈಗ ಮಳೆ ಅಲ್ಲ, ತೊಳೆದು ಬೇಗ ಒಣಗಬೇಕಂದ್ರೆ ಒಲೆ ಹತ್ತಿರ ಇಟ್ಟರೆ ಆಯಿತು, ಬೇಗ ಒಣಗ್ತದೆ. ಈಗ ಉಪ್ಪನ್ನು ಹಾಕುವ. ಮುಂಚೆ ನಾನು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿ ಇಟ್ಟಿದ್ದೆ, ಯಾರೋ ಹೇಳಿದರು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಬಾರ್ದು, ಒಂದು ಬೇರೆ ಡಬ್ಬದಲ್ಲಿ ಹಾಕಬಾರ್ದು, ಉಪ್ಪು ಭರಣಿಯಲ್ಲೇ ಹಾಕಬೇಕು ಅಂತ. ಹಾಗೆ ಯಾರೋ ಹೇಳಿದ್ದಲ್ಲ, ಒಂದು ವಿಡಿಯೋ ಇತ್ತು ಫೇಸ್ಬುಕ್ಕಲ್ಲಿ, ಒಂದು ವಿಡಿಯೋ ಇತ್ತು ಒಬ್ರದ್ದು, ಅದರಲ್ಲಿ ಅವರು ಹೇಳಿದರು ಉಪ್ಪನ್ನು ಇದರಲ್ಲಿ ಹಾಕಬೇಕು ಅಂತ, ಹಾಗೆ ನಾನು ಇದನ್ನು ಪರ್ಚೇಸ್ ಮಾಡಿ ತಂದಿದ್ದೇನೆ ನೋಡಿ. ಇದರಲ್ಲಿ ಹುಳಿ ಹಾಕುವ, ಇದು ಒಣಗಬೇಕು ಒಳ್ಳೆಯದು ಹುಳಿ ಹಾಕುವಾಗ, ಇಲ್ಲಾಂದರೆ ಹುಳಿ ಎಲ್ಲ ಹಾಳಾಗ್ತದೆ. ನಮ್ಮದು ಕೋಳಿ ಮರ ಬೊಬ್ಬೆ ಹಾಕ್ತಾ ಉಂಟು ನೋಡಿ. ಎಲ್ಲಿ ಉಂಟು? ಮಳೆಗೆ ಒದ್ದೆ ಆಗ್ತಾ ಉಂಟಾ?
ಇಲ್ಲ ಇಲ್ಲ.
ರಾತ್ರಿ ಕೂಡ ನಿನ್ನೆ ಅದು ಸರಿ ಮಲಗಲೇ ಇಲ್ಲ, ಅದಕ್ಕೆ ಸೊಳ್ಳೆ ಎಲ್ಲ ಕಚ್ತಾ ಇತ್ತು. ಎಂತ ಹೇಗೆ ಅದನ್ನು ನೋಡೋದು ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಏನಾದ್ರು ಐಡಿಯಾ ಇದ್ರೆ ಹೇಳಿ, ಸೊಳ್ಳೆ ಎಲ್ಲ ಕಚ್ತದೆ ಅದಕ್ಕೆ. ಹಾಗೆ ಇವತ್ತು ಅದು ಫೀಡೆಲ್ಲ ತಂದಿದ್ದೇನೆ. ಸೊಳ್ಳೆಗೆ ಏನಾದ್ರು ಹೇಳಿ ಅದಕ್ಕೆ. ಅಂದರೆ ಈಗ ನಾವು ಮನೆ ಒಳಗೇನೆ ಇಡ್ತಾ ಇದ್ದೇವೆ, ಚಿಕ್ಕದಲ್ಲ, ಹಾಗೆ ರಾತ್ರಿ ಇಡೀ ಕೂಗ್ತಾ ಇತ್ತು. ಬೂತಾಯಿ ಫ್ರೈ ಮಾಡ್ತಾ ಇದ್ದೇನೆ, MR fish fry masala ಹಾಕಿ. ಬೇಕಿದ್ರೆ ವಾಟ್ಸಪ್ ಮಾಡಿ, ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ಆಯಿತು. ಮತ್ತೆ ನಿಮಗೆ ಕ್ರಿಸ್ಪಿ ಬೇಕಿದ್ರೆ ಈ ಮಸಾಲೆಗೆ ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸಿದ್ರೆ ಆಯಿತು, ಕ್ರಿಸ್ಪಿಯಾಗಿ ಸಹ ಮಾಡ್ಬೋದು. ಇದು ಪ್ಯೂರ್ ಮಸಾಲ, ಅಂದರೆ ಇದಕ್ಕೆ ಕಲರ್ ಪ್ರಿಸರ್ವೇಟಿವ್ಸ್ ಏನು ಹಾಕೋದಿಲ್ಲ, ನಾವು ಮನೆಯಲ್ಲೇ ಮಾಡಿದ್ದು ನಾನು. ಸೊ ಬೇಕಿದ್ರೆ ವಾಟ್ಸಪ್ ಮಾಡಿ. ಮಂಗಳೂರು, ಉಡುಪಿ, ಕಾರ್ಕಳ ಎಷ್ಟು ಜಾಗದಲ್ಲಿ ಸಿಗ್ತದೆ ನಿಮಗೆ ಶಾಪಲ್ಲಿ. ಡೀಟೇಲ್ಸ್ ಕೊಡ್ತೇನೆ ನಾನು ಶಾಪಿದ್ದು. ಹಾಗೆ ಬೂತಾಯಿ ಇಲ್ಲಿ ಆಗ್ತಾ ಉಂಟು, ನೆಕ್ಸ್ಟ್ ಅಲ್ಲಿ ಹೊರಗೆ ಬಂಗುಡೆ ಸಹ ಆಗ್ತಾ ಉಂಟು, ಅದನ್ನು ಸಹ ನೋಡಿ ಬನ್ನಿ ಹೋಗಿ. ಇನ್ನೊಂದು ಸೈಡಲ್ಲಿ ಬೂತಾಯಿ ಮೀನಿದು ಮೊಟ್ಟೆ ಉಂಟಲ್ಲ, ಅದನ್ನು ಸಹ ಫ್ರೈ ಮಾಡುವ ಆಯ್ತಾ, ಬೇಗ ಆಗ್ತದಲ್ಲ. ಸೊ ನಾನಿದು ತೆಂಗಿನೆಣ್ಣೆ ಯೂಸ್ ಮಾಡ್ತಾ ಇದ್ದೇನೆ. ಇದು ಫ್ರೈ ಮಾಡ್ಲಿಕ್ಕೆ ಅಂತಾನೆ ರೋಸ್ಟರ್ ತೆಂಗಿನೆಣ್ಣೆ ಇದೆ ಆಯ್ತಾ. ಮೊಟ್ಟೆ ಸಹ ಫ್ರೈ ಮಾಡುವ. ಇವತ್ತು ಒಳ್ಳೆ ಗಮ್ಮತ್ತು, ಬೂತಾಯಿ ಮೀನು ಸಾರು, ಬೂತಾಯಿ ಫ್ರೈ, ಬೂತಾಯಿ ಮೀನ್ದು ಎಂತ ಮೊಟ್ಟೆದು ಫ್ರೈ, ಬಂಗುಡೆ ಮೀನು ಫ್ರೈ, <laughs> 4 ಐಟಮ್.
ಊಟ ಆಯ್ತಾ?
ನಂದು ಊಟ ಆಯ್ತು, ನಿಂದು ಆಯ್ತಾ?
ನಿಂದಾಯ್ತಾ ಹೇಳು?
ಆಯ್ತು.
ನಿಂದೆಂತ ಪದಾರ್ಥ?
ಏನು ತಿಂದದ್ದು ಊಟಕ್ಕೆ? ಮೀನಾ?
ಮೀನು.
ಯಾವುದು ಮೀನು?
ಮೀನ.
ಯಾವುದು ಮೀನು? ಬಂಗುಡೆ. ಹೇಳು, ಬಂಗುಡೆ ಮೀನು ಹೇಳು.
ಬಂಗಡೆ ಏಳು, ಬಂಗಡೆ ಏಳು.
ಬಂಗುಡೆ ಹೇಳು, ಅಂಕಲ್ ಹತ್ರ ಹೇಳು, ಬಂಗುಡೆ ಹೇಳು.
ಬಂಗುಡೆ.
ಬಂಗುಡೆ ಮೀನು. <laughs> ಮತ್ತೆ ಬೇರೆ ಎಂತ?
ಮತ್ತೆ ಏನು ಬೇಕು ಬೇರೆ ಎಂತ ಇತ್ತು?
ಬೇರೆ
ಚಿಕನ್ ಇಲ್ವಾ?
ಚಿಕನ್ ಉಂಟು.
ಹ್ಮ್.
ಚಿಕನ್ ಉಂಟು.
ನಮ್ದು ಚಿಕನ್. ಬರ್ತೀಯಾ ನಮ್ಮ ಮನೆಗೆ?
ನಿಮ್ದು ಚಿಕನ್ ವೈಟ್ ಕಲರ್.
ಬರ್ತೀಯಾ ನಮ್ಮ ಮನೆಗೆ? ಬರ್ತೀಯಾ? ಚಿಕನ್ ಉಂಟು.
ಬರುವುದಿಲ್ಲ.
ಬರ್ದಿಲ್ಲ.
ಅದು ನಮ್ಮದು ಚಿಕನ್.
ಏದು?
ನಮ್ಮದು ಅದ. ವೈಟ್ ಚಿಕನ್ ಅದ ನಾವು ತಂದಿದ್ವಿ ಕಾರಲ್ಲಿ.
ಅದಲ್ಲ, ನಾನು ಬೇರೆ ತಂದಿದ್ದೇನೆ. ಅದರಲ್ಲಿ ಅದರಲ್ಲಿ ಒಂದು ಒಂದು ನನಗುಂಟು, ನಾನು ಅದಕ್ಕೆ ಅನ್ನ ಹಾಕೋದು ಡೈಲಿ. ಒಂದು ನನಗೆ, ನಾಲ್ಕು ನಿಮಗೆ.
ನಾಳದ್ದು ನನ್ನ ನಿನಗೆ ಒಂದು.
ಅದು ನಿಮ್ಮ ಅಣ್ಣ ತಿನ್ನೋದೇ ಇಲ್ಲ.
ನೀನು ವೈಟ್ ತಂದು ಹೋಗು ಬಾವಂದು.
ಹಾ, ಅದು ಬಾಬಂದು ಬಾಬಂದು ಯಾಕೆ?
ವೈಟ್ ಅದು ಓಡಿ ಓಡಿ ಹೋಗ್ತದೆ ಚಿಕನ್.
ಹ್ಮ್. ಬಾಬಂದು ಬೇಡ, ನಿಂದು ಕೊಡು.
ನಂದು ಎಲ್ಲುಂಟು?
ಏ, ಅಲ್ಲಿ ಮತ್ತೆ ಒಳಗಡೆ ಮರಿ ಎಲ್ಲ ಬಂದಿದೆ.
ಇದು ನಂದು ಕೀಬೋರ್ಡ್.
ಅದು ಬೇಡ, ಚಿಕನ್ ಕೊಡು.
ಯಾಕೆ? ಏ ಏನ್ ನೋಡು.
ಮಾತಾಡಲ್ಲ ಇವಾಗ. ಅವನೆಲ್ಲಿದ್ದಾನೆ ಬಾಬಾ?
ಬಾಬಾ ಮಲಗ್ದು.
ಮಲಗಿದ್ದಾನ?
ಹಾ.
ಏನ ನಿದ್ರೆ ಜೋರ? ಶಾಲೆ ಇಲ್ಲದಕ್ಕೆ ನಿದ್ರೆ ಜೋರ?
ಹಾ. ಹಾ.
ಹಾ, ಡ್ಯಾನ್ಸ್ ಮಾಡಬೇಕಿತ್ತು ಶಾಲೆ ಇಲ್ಲದ್ರೆ. ಏ, ನಗಾಡ್ತಾಳೆ. ಆವಾಗ ಎಂತ ಉಪದ್ರ ಮಾಡಿದ್ದು ನೀವು? ಆ?
ಎಂತ ಉಪದ್ರ ಮಾಡಿದೆ ಹೇಳು?
ಆ?
ಎಂತ ಮಾಡಿದ್ದು ಉಪದ್ರ? ಎಂತ ಮಾಡಿದ್ದು ಉಪದ್ರ?
ಬಟ್ಟೆಯಲ್ಲಿ ನೀರು ತುಂಬಿಸಿ ಒಳಗಡೆ ಬಿಸಾಡಿ ಬಂದಿದ್ದಾರೆ.
ಹೌದಾ? ಎಲ್ಲಿ ನಿಮ್ಮ ಮನೆ ರೂಮಿಗ?
ಹೌದಾ?
ಏ, ಯಾಕೆ ನೀರು ಬಿಸಾಡಿದ್ದು?
ಇವಳಲ್ಲ,
ಅವನ ರೂಮಿಗೆ ಯಾಕೆ ಬಿಸಾಡಿದ್ದು?
ಇಲ್ಲ, ಬಾಬಾ
ಇವಳಲ್ಲ, ಅವನು ಬಾಬಾ.
ಬಾಬಾ ಬಿಸಾಡಿದ್ದ?
ಬಾಬಾ.
ಅವನ ಹಾಗೇನೆ ಲೂಟಿ ಅವನದು.
ನಾನು ನೋಡುವಾಗ ಇದು ಏನು ದಪ್ಪ ಅಂತ ಹೇಳಿ ಸೌಂಡ್ ಬರ್ತದೆ ಅಂತ.
ಅವನಿಗೀಗ ಪೆಟ್ಟು ಬಿದ್ದದಕ್ಕೆ ಮಲಗಿದ್ದಾನೆ.
ಅಂಬಡೆ ಗಂಬಡೆ ಅಂಬಡೆ.
ಲೊಕಡೆ ಬಂದು.
ಏ, ನಮ್ಮ ಊರಿಗೆ ಹೋಗೋಣ, ಬರ್ತೀಯಾ?
ಇಲ್ಲ, ಬರುತ್ತಿಲ್ಲ.
ಯಾಕೆ?
ಬರುದಿಲ್ಲ, ನೀವು ಬರೀತೀರಿ.
ಅಲ್ಲಿ ಎಲ್ಲ ಪ್ಲೇಸ್ ಎಲ್ಲ ಒಳ್ಳೊಳ್ಳೆ ಪ್ಲೇಸ್ ಉಂಟು.
ನಮ್ಮ ಕಡೆ ಒಳ್ಳೆ ಒಳ್ಳೆ ಎಲ್ಲ ಪ್ಲೇಸ್ ಉಂಟು.
ಎಲ್ಲಿ ಉಂಟು? ಅದೇ ನದಿ, ಇದು ಅದು ಮನೆ.
ನಮ್ಮ ಕಡೆ ಎಲ್ಲ ಪ್ಲೇಸ್ ಉಂಟು.
ನಮ್ಮ ಮನೆ ಹತ್ರ ನದಿ ಉಂಟಲ್ಲ ಚಂದ.
ಅಲ್ಲಿ ನೋಡಿ, ನಮ್ಮ ಕಡೆ.
ಎಷ್ಟಂತ ನೋಡುದು ಅದೇ ನದಿನೇ.
ನಮ್ಮದು ನಾಂದಿ.
ನದಿ.
ಏರಿಡ್ಲಿಕ್ಕೆ.
ಏಡಿ ಹಿಡಿಲಿಕ್ಕೆ, ಹೌದು.
ಹಾ,
ನೀನೇ ಸಹ ಇಡ್ಲಿ.
ಅದು ಸಹ ಉಪದ್ರ ಮಾಡಿ ಬಿಡಿಸಿದ್ರಲ್ಲ.
ಹಾ, ಮೀನು ಸಹ ಹಿಡಿಲಿಕ್ಕೆ ಅಲ್ಲ.
ಅದಾದ್ರೂ ಸ್ವಲ್ಪ ಸ್ವಲ್ಪ ಪದಾರ್ಥಕ್ಕೆ ಆಗ್ತಾ ಇತ್ತು. ಬರ್ತೀಯ ಊರಿಗೆ? ಬರ್ತೀಯ? ಹೋಗೋಣ.
ಬರುದಿಲ್ಲ.
ಎರಡೇ ದಿವಸ ಹೋಗಿ ಬರುವ. ಶಾಲೆ ರಜೆ ಅಲ್ಲ, ಮಳೆ ಅಲ್ಲ.
ಏನ್ ಮಾಡ್ತಿ? ಓಡಿ ಹೋದ್ಲು. ಇದು MR fish fry, ಮತ್ತೆ ಇದು ಕಬಾಬ್. ಇಲ್ಲಿ ಕಬಾಬ್ ಪುಡಿ ಉಂಟು. ಹಾಗೆ ಮತ್ತೊಂದು ಆಲ್ ಇನ್ ಒನ್ ಆರ್ಡರ್ ಬಂದಿದೆ. ಸಂಜೆ 6 ಗಂಟೆ ಆಯ್ತಾಯ್ತಾ. ಸೊ ನೀರು ನೋಡಿ ಬರ್ತಾ ಉಂಟು, ಎಷ್ಟು ತುಂಬಿದೆ ನೋಡಿ. ಅದರ ಕೆಳಗೆ ಇರ್ತಿತ್ತು ನೀರು, ಈಗ ತೋಡಿಂದ ಮೇಲೆ ಬಂದಿದೆ ನೀರು ನೋಡಿ. ಇನ್ನು ಕೂಡ ಅದು ಮುಂದೆ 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 ಬರ್ತದೆ ನೋಡಿ. ನೋಡಿ ಇಲ್ಲಿವರೆಗೆ ಬಂದಿದೆ ನೀರು. ಬೆಳಿಗ್ಗೆ ನಾವು ಅಲ್ಲಿವರೆಗೆ ಹೋಗಿದ್ವಿ ನೋಡಿ ನಡ್ಕೊಂಡು, ಈಗ ಅಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ. ಹೋಗ್ಬೋದು, ನೀರು ಉಂಟಷ್ಟೇ. ನೀರು ಬಂದಿದೆ ನೋಡಿ. ಆಗ ಎಂತ ಬಲೆ ಹಾಕಿ ಹೋಗಿದ್ದಲ್ಲ, ಈಗ ಅದನ್ನು ಎಳಿತಾ ಇದ್ದಾರೆ ನೋಡಿ ಮೀನು ಹಿಡಿಯುವವರು. ಇನ್ನೀಗ ಮನೆಗೆ ಹೋಗಿ ನಾನು ಚಹಾ ಮಾಡಿದ್ದೇನೆ. ಚಹಾ ಅಲ್ಲಿ ಬಿಸಿ ಉಂಟಲ್ಲ, ಹಾಗೆ ಸ್ವಲ್ಪ ತಣ್ಣಗಾಗ್ಲಿ ಅಂತ ನಾನು ಇಟ್ಟು ಬಂದಿದ್ದೇನೆ ಅಲ್ಲಿ. ಇನ್ನು ಹೋಗಿ ಚಹಾ ಕುಡಿದು ಮತ್ತೆ ನಿಮ್ಮ ಜೊತೆ ಮಾತಾಡ್ತೇನೆ. ನೋಡಿ, ನಾವು ಇವತ್ತು ಸುಮಾರು ದಿನದ ನಂತರ ಟೀ ಕುಡಿತಾ ಇದ್ದೇವೆ ಆಯ್ತಾ. ನಾವು ಟೀ ಕುಡಿಬಾರ್ದು ಅಂತ ಅನ್ಕೊಂಡದ್ದು, ಬಟ್ ಯಾರ ಕಣ್ಣು ಬಿತ್ತೋ ಏನೋ ಅಲ್ಲ, ಈಗ ಟೀ ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ. ಇದೊಂದು ಅಡಿಕ್ಷನ್ ಆಯ್ತಾ. ಟೀ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಅದು ಬಿಡ್ಲಿಕ್ಕೆ ಆಗುದಿಲ್ಲ. ಸಕ್ಕರೆ ಎಲ್ಲ ಹಾಕ್ತೇವಲ್ಲ, ಹಾಗೆ ಸಕ್ಕರೆ ಹಾಕದೆ ಟೀ ಕುಡಿಲಿಕ್ಕೆ ಸಹ ಒಳ್ಳೇದಾಗುದಿಲ್ಲ. ಹಾಗೆ ಇದು ಲಾಸ್ಟ್, ಇನ್ನು ಟೀ ಕುಡಿಬಾರ್ದಲ್ಲ.
ಹೌದು, ಡಯಟ್ ಮಾಡ್ತೇವೆ ಅಂತ ಟೀ ಕುಡಿತಾರೆ ಈಗ.
ಇದು ಟೀ ಕುಡಿದ್ರೆ ನಮ್ದು ಡಯಟ್ ಎಲ್ಲ ಹಾಳಾಗ್ತದೆ, ವರ್ಸ್ಟ್ ನಮ್ಮ ಹೆಲ್ತಿಗೆ. ಅದು ಈಗ ಮಾಡಿ ಆಗಿದೆ. ಅಂದ್ರೆ ಇದು ವೆದರೇ ಹಾಗೆ ಇರ್ತದಲ್ಲ, ಹಾಗೆ ಸ್ವಲ್ಪ ನಿಪ್ಪಟ್ಟೆಲ್ಲ ತಂದಿದ್ದೆ.
ಹ್ಮ್.
ಇದೆಲ್ಲ ಇರುವಾಗ ಚಕ್ಕುಳಿ ನಿಪ್ಪಟ್ಟೆಲ್ಲ ಇರುವಾಗ ಇದೆಂತ ಟೀ ಕುಡಿಲಿಕ್ಕೆ ಮನಸ್ಸಾಗ್ತದೆ. ಡಯಟ್ ಮಾಡ್ಲಿಕ್ಕೆ ಕಷ್ಟ ಉಂಟಲ್ಲ, ಅಷ್ಟು ಈಸಿ ಇಲ್ಲ. ಬೇಕಾ?
ಟೀ ಎಲ್ಲ ಆದ ನಂತರ ಮಕ್ಕಳನ್ನು ರೆಡಿ ಮಾಡಲಿಕ್ಕೆ, ಅಂದರೆ ಮಲಗಲಿಕ್ಕೆ ಅವರನ್ನು ರೆಡಿ ಮಾಡುವ ಕೆಲಸ ಉಂಟು. ಅವರಿಗೆ ಸ್ನಾನ ಮಾಡಿಸ್ಲಿಕ್ಕುಂಟು, ಊಟ ಮಾಡಿಸ್ಲಿಕ್ಕುಂಟು. ಇದುವೇ ಸಂಜೆ ಹೊತ್ತಿಗೆ ಇದುವೇ ಕೆಲಸ, ಅವರು ಮಲಗುವವರೆಗೆ ಇದುವೇ ಕೆಲಸ ನಮಗೆ. ನಾಳೆ ಶಾಲೆ ಉಂಟಾಯ್ತಾ? ಹೋಗ್ತೀಯಾ ಶಾಲೆಗೆ? ಕರೆಂಟ್ ಹೋಯ್ತು, ನಾಳೆ ಶಾಲೆ ಉಂಟು ನೋಡು ನಿಜ. ಹೋಗುದಿಲ್ವಾ? ನಿನಗೆ ರಜೆ ಬೇಕಾ ಶಾಲೆ ಬೇಕಾ? ನಿನಗೆ ರಜೆ ಬೇಕಾ ಶಾಲೆ ಬೇಕಾ? ರಜೆಯಾ? ಯಾಕೆ? ನಿನ್ನ ಫೇವ್ರೇಟ್ ಮ್ಯಾಮ್ ಉಂಟಲ್ಲ ಸ್ಕೂಲಲ್ಲಿ ಇದ್ದಾರಲ್ಲ ಫೇವ್ರೇಟ್ ಮ್ಯಾಮ್. ಹಾಂ, ಶಾಲೆ ಬೇಡವಾ? ಮಕ್ಕಳಿಗೆ ಸಹ ಶಾಲೆ ಬೇಡಂತೆ. ಹಾಗೆ ಆಯಿತು, ಇನ್ನು ಟೀ ಎಲ್ಲ ಕುಡಿದ ನಂತರ ಮತ್ತೆ ಸಿಗ್ತೇನೆ. ಓಕೆ, ಬಾಯ್.